ಬಾಗಲಕೋಟೆ ಜಿಲ್ಲೆಯಲ್ಲಿ ಇರುವ ಕೃಷ್ಣಾ, ಮಲಪ್ರಭಾ, ಘಟಪ್ರಭಾ ನದಿಗಳು ತುಂಬಿ ಹರಿತಾ ಇದ್ದು ನದಿ ದಂಡೆಯಲ್ಲಿ ಇರುವ ಗ್ರಾಮಗಳು ಹಾಗೂ ಜಮೀನುಗಳು ಸಂಪೂರ್ಣ ನದಿ ನೀರಿನಲ್ಲಿ ಮುಳುಗಿ ಹೋಗಿದ್ದು ಅಲ್ಲಿ ಇರುವ ಸಂತ್ರಸ್ತರಿಗೆ ಇಲ್ಲಿಯ ತನಕ ಸರ್ಕಾರ, ರಾಜ್ಯ ಸರ್ಕಾರವಾಗಲಿ ಕೇಂದ್ರ ಸರ್ಕಾರವಾಗಲಿ ಯಾವುದೇ ಸ್ಪಂದನೆ ಮಾಡಿಲ್ಲ. ಹುನಗುಂದ ತಾಲೂಕಿನಲ್ಲಿ ಹನಿ ನೀರಾವರಿ ಕೂಡ ಸಂಪೂರ್ಣ ಫೇಲ್ ಆಗಿದೆ. ನಂದವಾಡಗಿ ಏತ ನೀರಾವರಿಯನ್ನ ಹರಿ ನೀರಾವರಿ ಕಾಲುವೆ ಮುಖಾಂತರ ಬರ್ತಕ್ಕಂತಹ ನೀರಾವರಿ ಮಾಡಬೇಕು. ಜಿಲ್ಲೆಯಲ್ಲಿ ಇಲ್ಲಿಯ ತನಕ ಬೆಳೆ ಪರಿಹಾರವೂ ಕೂಡ ಇಪ್ಪತ್ತ ಐದರಷ್ಟು ರೈತರಿಗೆ ಮುಟ್ಟಿದ್ದು ಇನ್ನು ಎಪ್ಪತ್ತ ಐದರಷ್ಟು ರೈತರಿಗೂ ನೀಡಬೇಕು. ಪುರಾತನ ಕಾಲದ ದೇವಾಲಯವನ್ನ ಪ್ರವಾಸೋದ್ಯಮ ಇಲಾಖೆ ಪುರಾತನ ದೇವಾಲಯಗಳಿಗೆ ಅಭಿವೃದ್ಧಿಪಡಿಸಬೇಕು. ಹುನಗುಂದದಲ್ಲಿನ ಜಿಲ್ಲಾ ಸತ್ರ ಕೋರ್ಟ್ನಲ್ಲಿ ಮೂಲಭೂತ ಸೌಕರ್ಯ ಒದಗಿಸಬೇಕು ಅಂತ ಅಖಿಲ ಕರ್ನಾಟಕ ರೈತ ಸಂಘ ಬೆಂಗಳೂರು ಅವರು ಇಂದು ಬೆಳಗಾವಿಯ ಪ್ರಾದೇಶಿಕ ಆಯುಕ್ತರಿಗೆ ಕಚೇರಿ ಆವರಣದಲ್ಲಿ ಅನಿರ್ದಿಷ್ಟಾವಧಿ ಧರಣಿ ನಡೆಸಿದ್ದಾರೆ. ಧರಣಿಯಲ್ಲಿ ಅಖಿಲ ಕರ್ನಾಟಕ ರೈತ ಸಂಘ ಬೆಂಗಳೂರು ರಾಜ್ಯ ಅಧ್ಯಕ್ಷ ಹನುಮಂತಪ್ಪ ದೇವಿಗಿಹಳ್ಳಿ, ರಾಜ್ಯ ಉಪಾಧ್ಯಕ್ಷರು ಕಿಶೋರ್ ಮಿಠಾರಿ, ಮಹಿಳಾ ಘಟಕದ ರಾಜ್ಯಾಧ್ಯಕ್ಷರು ಮಹಾದೇವಿ ಹೊಯ್ಳಗೋಳ, ಬಾಗಲಕೋಟೆ ಜಿಲ್ಲೆ ಗೌರವ ಅಧ್ಯಕ್ಷರು ವೀರನಗೌಡ ಪಾಟೀಲ್, ಬಾಗಲಕೋಟೆ ಜಿಲ್ಲಾಧ್ಯಕ್ಷರು ನಾಗರಾಜ್ ಬಿ ಹೂಗಾರ್, ಜಿಲ್ಲಾ ಉಪಾಧ್ಯಕ್ಷ ರುದ್ರಪ್ಪ ಬೆನಕನಡೋನಿ, ಜಿಲ್ಲಾ ಕಾರ್ಯದರ್ಶಿ ಸುರೇಶ್ ಕುಂಬಾರ್, ಜಿಲ್ಲಾ ಖಜಾಂಚಿ ಬೀರಪ್ಪ ಕುರುಬರ, ಜಿಲ್ಲಾ ಸಂಚಾಲಕ ಮಲ್ಲಿಕಾರ್ಜುನಪ್ಪ ಕುಂಬಾರ್, ಜಿಲ್ಲಾ ಉಪ ಕಾರ್ಯದರ್ಶಿ ಚಂದ್ರಕಾಂತ ಕಿರಸೂರ, ಅಖಿಲ ಕರ್ನಾಟಕ ರೈತ ಸಂಘದ ಸರ್ವ ಸದಸ್ಯರು ಉಪಸ್ಥಿತರಿದ್ದರು.
ಕೂಡಿ ಬಂದು ಹೋರಾಟದ ಕಿಚ್ಚಲ್ಲಿ ಹೊರಬಂದು ಜಯವಾಗಲಿ ರೈತ ಹೋರಾಟಕ್ಕೆ, ಜಯವಾಗಲಿ ಉತ್ತರ ಕರ್ನಾಟಕಕ್ಕೆ, ಹರಿಯಲಿ ಮಹದಾಯಿ ನಾಡಿಗೆ, ಹರ್ಷದಿ ಕುಣಿಯಲಿ ರೈತರು ಬಾಳಿಗೆ ಎನ್ನುವಂತ ಒಂದು ಪುಸ್ತಕವನ್ನ ನಮ್ಮ ಡಾಕ್ಟರ್ ಸಿ ಟಿ ವಜ್ಜಲ್ ಅವರು ಇದನ್ನ ಇವತ್ತ ರೈತರ ಮುಖಾಂತರದೊಳಗ ಬಿಡುಗಡೆ ಮಾಡ್ಲಾಯ್ತಿಲ್ಲ. ಇವತ್ತು ಬಸವಣ್ಣನವರ ನಾಡು ನಮ್ಮ ಬಾಗಲಕೋಟೆ ಜಿಲ್ಲೆ ಅಂದ್ರೆ ಏನು, ಬಸವಣ್ಣನವರ ನಾಡು. ಈ ಕಿತ್ತೂರಿ ಚೆನ್ನಮ್ಮ ಎಲ್ಲ ಇಲ್ಲಿ ಹೋರಾಟ ಮಾಡಿರ್ತಕ್ಕಂತ ಒಂದು ಇದಕ್ಕ ಇವತ್ತು ರೈತರಿಗೆ ಬಹಳ ತೊಂದರೆ ಆಗ್ಯದ. ಇವತ್ತ ರೈತರಿಗೆ ಬಹಳ ತೊಂದರೆ ಆಗೈತಿ. ಯಾಕೆ ತೊಂದರೆ ಆಗೈತಪ್ಪ ಅಂತಂದ್ರ ಹತ್ತೊಂಬತ್ ನೂರ ಎಪ್ಪತ್ತೊಂಬತ್ತರಾಗ ಕೃಷ್ಣ ಭಾಗ್ಯ ಜಲ ನಿಯಮ ನಿಯಮಿತ ಏನ್ ವಿಶೇಷ ಭೂ ಸ್ವಾಧೀನ ಅಧಿಕಾರಿಗಳು ಸ್ವಾಧೀನಪಡಿಸಿಕೊಂಡಿರುವಂತ ಇವತ್ತ ಭೂಮಿ ಇರ್ಬೋದು ಮತ್ತು ಇವತ್ತು ಮನೆಗಳಿರ್ಬೋದು, ಇವತ್ತಿಗಾದ್ರೂ ಕೂಡ ನ್ಯಾಯಾಲಯದಲ್ಲಿ ಒಂದು ಆದೇಶವಾಗಿರುವುದಿಲ್ಲ. ಯಾಕೆ ನಾವು ಈ ಮಾತು ಹೇಳಕತ್ತೀವಪ್ಪ ಅಂತಂದ್ರ ಬಹಳ ತೊಂದರೆ ಆಗೈತಿ. ಅಲ್ಲಿ ಬರ್ತಕ್ಕಂತ ಮೂಲಭೂತ ಸೌಕರ್ಯ ಇವತ್ತಿಗಾದ್ರೂ ಪುನರ್ವಸತಿ ಇಲಾಖೆ ಇಲಾಖೆ ಒಳಗಿಲ್ಲ. ಅದನ್ನ ಏನ್ರ ಕೇಳಕ್ ಹೋದ್ರ ಗ್ರಾಮ ಪಂಚಾಯತಿಗೆ ಹೋದ್ರ ಅಂತಾರ, ಗ್ರಾಮ ಪಂಚಾಯತಿಗೆ ಹೋದ್ರ ಅವ್ರು ಏನ್ ಹೇಳ್ತಾರ, ಇಲ್ರಿ ಪುನರ್ವಸತಿ ಇಲಾಖ ಇಲಾಖೆಯವರು ಏನ್ ನಿಮಗೆ ಇದನ್ನ ಮಾಡಿಕೊಟ್ಟಾರ ಆ ಅಧಿಕಾರಿಗಳನ್ನ ಭೇಟಿಯಾರ ನೀವು ಅಂತ ಅವ್ರು ಹೇಳ್ತಾರ. ಅದಕ್ಕೋಸ್ಕರ ಬಹಳ ತೊಂದರೆ ಆಗೈತೆ ಅಲ್ಲಿ. ಅದಕ್ಕ ಯಾವುದೇ ತರದ ಸ್ಪಂದನೆಯನ್ನ ಇವತ್ತು ಅಧಿಕಾರಿಗಳು ಕೊಡ್ತಾ ಇಲ್ಲ.
ಇವತ್ ನೋಡ್ರಿ ಎಷ್ಟು ಸಮಸ್ಯೆ ಆಗೈತಿ ಇವತ್ತ. ಬ್ಯಾಂಕ್ ಅಲ್ಲಿ ಮಾಡಿರ್ತಕ್ಕಂತ ಸಾಲಕ್ಕ ಕಟಬಾಕಿ.